ಬಡ ಮಕ್ಕಳ ಚಾಕ್ಲೇಟ್ ಎಂದರೆ ಸೀಕು ಬಾಕು ಡಾಕ್ಟರ್ ಸಿ ಎಚ್ ಲಕ್ಷ್ಮಣಯ್ಯ. ಇವರನ್ನ ನಾವು ರಾಗಿ ಲಕ್ಷ್ಮಣಯ್ಯ ಅಂತ ಹೇಳಿ ಕರೆಯುತ್ತಾರೆ ಅವರು. ಆತ್ಮೀಯ ವಿದ್ಯಾರ್ಥಿಗಳಿಗೆ ನುಡಿಯ ಕಲಿಕೆ ಸಂಚಿಕೆ ಒಂಬತ್ತಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡುವಂಥ ವಿಷಯ ಪ್ರಥಮ ಪಿಯುಸಿ ಕನ್ನಡ ಪಠ್ಯ ರಾಗಿ ಮುದ್ದೆ, ಬರೆದವರು ಚ ಹ ರಘುನಾಥ್. ಕನ್ನಡದಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ದೃಷ್ಟಿಕೋನದಿಂದ ಈ ಪಠ್ಯವನ್ನು ಚರ್ಚೆ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಆಹಾರ ಪರಂಪರೆ ಎನ್ನುವುದು ನಮ್ಮ ಬದುಕಿನಲ್ಲಿ ಮಹತ್ತರವಾದ ಸ್ಥಾನವನ್ನು ನೀಡಿಕೊಂಡಿದೆ. ಅದರಲ್ಲೂ ಕನ್ನಡ ನಾಡಿನಲ್ಲಿ ರಾಗಿ ಮುದ್ದೆಗೆ ಅದರದ್ದೇ ಆದಂಥ ಸ್ಥಾನಮಾನಗಳಿವೆ. ಇಂಥ ರಾಗಿ ಮುದ್ದೆಯ ಕುರಿತಾಗಿ ಸರಳವಾದ ಪ್ರಬಂಧ ಮಾದರಿಯಲ್ಲಿರುವಂಥ ಒಂದು ಲೇಖನವನ್ನು ನಿಮ್ಮ ಮುಂದೆ ನಾನೀಗ ಚರ್ಚೆ ಮಾಡಲಿಕ್ಕಿದ್ದೇನೆ. ಈ ಲೇಖನ ಆರಂಭ ಆಗುವಂಥದ್ದು ನಾಗಮ್ಮ ಎಂಬ ದೇವಸ್ಥಾನಕ್ಕೆ ಲೇಖಕರು ಬಂದು ಪೂಜೆಯನ್ನೆಲ್ಲ ಮುಗಿಸಿಕೊಂಡು ಕಟ್ಟೆಯ ಮೇಲೆ ಕೂತಾಗ ಅಲ್ಲಿ ಕೆಲಸ ಮಾಡುತ್ತಿದ್ದಂಥ ಕಾರ್ಮಿಕರು ರಾಗಿ ಮುದ್ದೆಯನ್ನು ಊಟ ಮಾಡುವಾಗ ಅದರ ಗಮಲು ಅವರ ಮೂಗಿಗೆ ಬಡಿಯುತ್ತದೆ. ಆ ನಂತರದಲ್ಲಿ ಅವರಿಗೆ ರಾಗಿಯ ನೆನಪು ಸಾಲು ಸಾಲಾಗಿ ಅವರ ಮನಸ್ಸಿನೊಳಗೆ ಮೂಡಿಕೊಳ್ಳುತ್ತದೆ. ಹೀಗೆ ರಾಗಿ ಮುದ್ದೆಯನ್ನು ಪರಿಚಯಿಸುವ ನೆಲೆಯಲ್ಲಿ ಅವರು ರಾಗಿ ಮುದ್ದೆ ಎನ್ನುವುದು ಬಡತನ ಮತ್ತು ಕನ್ನಡತನ ಎರಡನ್ನ ಸಹ ಒಟ್ಟಿಗೆ ಸೇರಿಸುವಂಥ ಒಂದು ಆಹಾರ ಕ್ರಮವೇ ರಾಗಿ ಮುದ್ದೆ ಅನ್ನುವ ಮಾತನ್ನು ಹೇಳ್ತಾರೆ. ರಾಗಿ ಮುದ್ದೆ ಎನ್ನುವಂಥದ್ದು ದುಡಿಯುವ ಸಮುದಾಯವು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನು ಊಟ ಮಾಡುತ್ತೆ. ಏಕೆಂದರೆ ರಾಗಿಯು ಅತಿ ಹೆಚ್ಚು ಕಾರ್ಬೋಹೈಡ್ರೇಟನ್ನು ಬಿಡುಗಡೆ ಮಾಡುವುದರಿಂದ ದುಡಿಯುವ ದೇಹಕ್ಕೆ ರಾಗಿ ಮುದ್ದೆ ಸತ್ವವನ್ನು ಒದಗಿಸುವ ಕಾರಣ ಬಹುತೇಕ ಕನ್ನಡ ನಾಡಿನಲ್ಲಿ ದುಡಿಯುವ ಜನ ರಾಗಿ ಮುದ್ದೆಯನ್ನೇ ಬಳಸ್ತಾರೆ. ರಾಗಿ ಮುದ್ದೆಯ ಕುರಿತಾಗಿ ಮಾತನಾಡಬೇಕಾದರೆ ಅದರ ಸತ್ವದ ಬಗೆಗೆ ಹೇಳುವಾಗ ಅವರು ಒಂದು ಉದಾಹರಣೆಯನ್ನು ಕೊಡುವುದು ಕರಿಯನನ್ನು. ಕರಿಯ ಆ ಊರಿನಲ್ಲಿ ಹೋಟೆಲ್ನಲ್ಲಿ ಕಸ ಮುಸುರೆ ಬಳಿಯುತ್ತಿದ್ದ ಒಬ್ಬ ಹುಡುಗ. ಅವನು ಅವನ ಬಣ್ಣಕ್ಕೋ ಅವನ ಶರೀರಕ್ಕೋ ಗೊತ್ತಿಲ್ಲದೆ ಆತ ದುಡಿಯುತ್ತಿದ್ದ. ಕರಿಯ ಮುಂಜಾನೆ ಆ ಊರಿನಲ್ಲಿ ನೀರು ತರಲು ಎರಡು ದೊಡ್ಡ ದೊಡ್ಡ ಬಾನಿಗಳನ್ನು ಹಿಡಿದುಕೊಂಡು ಹೋಗುತ್ತಿದ್ದ.
ಮತ್ತು ಆ ಊರಿನಲ್ಲಿ ನೀರು ಎನ್ನುವುದು ಪಾತಾಳದಲ್ಲಿ ನೆಲೆಯಾಗಿತ್ತು. ಈ ಕಾರಣದಿಂದ ಕರಿಯ ಬೋರ್ವೆಲ್ಲನ್ನು ಜಗ್ಗಿ ಎರಡು ಬಾನಿ ನೀರುಗಳನ್ನು ತುಂಬಿಕೊಂಡು ಎರಡು ಗುಡಾಣವನ್ನ ತನ್ನ ಹೆಗಲ ಮಿಟ್ಟುಕೊಂಡು ನಡೆಯುತ್ತಿದ್ದ. ಇಂಥ ಶಕ್ತಿ ಕರಿಯನಿಗೆ ಬಂದಿದ್ದು ರಾಗಿ ಮುದ್ದೆಯಿಂದ ಅನ್ನುವ ಮಾತನ್ನು ಲೇಖಕರು ಹೇಳ್ತಾನೆ. ರಾಗಿ ಮುದ್ದೆ ಎನ್ನುವರು ಬಡ ಮಕ್ಕಳ ಚಾಕ್ಲೇಟ್ ಎಂದರೆ ಸೀಕು ಬಾಕು ಎಂದು ಲೇಖಕರು ಹೇಳ್ತಾರೆ. ರಾಗಿ ಮುದ್ದೆ ಮಾಡುವಾಗ ತಳದಲ್ಲಿ ಸೀದಂತ ವಸ್ತುವನ್ನೇ ಕೆರೆದು ಅದನ್ನು ತಿನ್ನುವಂಥ ಒಂದು ಪದ್ಧತಿ ನಮ್ಮ ಪರಂಪರೆಯೊಳಗಿದೆ. ಅದು ಆ ಬಡ ಮಕ್ಕಳ ಪಾಲಿಗೆ ಚಾಕ್ಲೇಟ್ ಆಗಿ ಪರಿಣಮಿಸಿದೆ ಎನ್ನುವುದನ್ನು ಸಹ ನೆನಪು ಮಾಡ್ತಾರೆ. ಈ ರಾಗಿ ಅನ್ನೋದು ಕನ್ನಡದ ಪ್ರದೇಶದಲ್ಲಿ ಆಹಾರವಾಗಿದ್ದುಕೊಂಡು ಸುಮಾರು ನಾಲ್ಕು ಸಾವಿರದಷ್ಟು ವರ್ಷಗಳ ಇತಿಹಾಸ ಇದೆ. ಮುಖ್ಯವಾಗಿ ರಾಗಿಯ ಕಣಜ ಅಂತ ಹೇಳಿ ಮೈಸೂರು, ಮಂಡ್ಯ, ತುಮಕೂರು, ಕೋಲಾರ ಈ ಪ್ರದೇಶವನ್ನ ರಾಗಿಯ ಕಣಜ ಅಂತ ಹೇಳಿ ಕರೀತೇವೆ. ಮುಖ್ಯವಾಗಿ ರಾಗಿಯನ್ನ ಜಾನಪದರಾಗಿರ್ಬೋದು, ಜಾನಪದರು ಪ್ರತಿ ಬಾರಿಯೂ ರಾಗಿಯನ್ನ ನೆನಪು ಮಾಡ್ತಾರೆ. ಕನಕದಾಸರು ರಾಮಧಾನ್ಯ ಚರಿತ್ರೆಯ ಮೂಲಕ ರಾಗಿಯ ಕುರಿತಾದ ವಿವರಣೆಗಳನ್ನು ಗುರುತಿಸುವುದನ್ನು ಸಹ ನಾವು ಕಾಣಬಹುದಾಗಿದೆ. ಈಗಾಗಲೇ ನಾನು ಹೇಳಿದಂತೆ ರಾಗಿಯು ಕಾರ್ಬೋಹೈಡ್ರೇಟ್ ಅನ್ನ ಅತ್ಯಂತ ನಿಧಾನವಾಗಿ ಬಿಡುಗಡೆ ಮಾಡುವುದರಿಂದ ಅದು ನಮ್ಮ ದೇಹದಲ್ಲಿ ಹೆಚ್ಚು ಸತ್ವವನ್ನು ನೀಡುವಂಥ ಕೆಲಸಗಳನ್ನು ರಾಗಿ ಮಾಡುತ್ತೆ. ರಾಗಿಯಲ್ಲಿ ಮುಖ್ಯವಾಗಿ ಈ ರೀತಿಯ ಶಕ್ತಿಯ ಅಂಶಗಳಿರುವುದರಿಂದ ರಾಗಿ ಮುದ್ದೆ ಆಗಿರ್ಬೋದು, ರಾಗಿ ಚಕ್ಕುಲಿ ಆಗಿರ್ಬೋದು, ರಾಗಿ ಅಂಬ್ಲಿ ಆಗಿರ್ಬೋದು, ರಾಗಿ ಬಿಸ್ಕೆಟ್ ಆಗಿರ್ಬೋದು, ಇತ್ಯಾದಿ ಇತ್ಯಾದಿ ರಾಗಿಯ ಅನೇಕ ಬಗೆಯ ವಸ್ತುಗಳು ನಮ್ಮ ಆಹಾರದ ವಸ್ತುಗಳಾಗಿ ನಮ್ಮ ಜೊತೆ ಇವೆ. ಹೀಗಾಗಿ ರಾಗಿಯನ್ನು ಮಾಡಲಿಕ್ಕೆ ಅದರದ್ದೇ ಆದ ಪಳಗಿದ ಅನುಭವಗಳು ಬೇಕು ಎನ್ನುವುದನ್ನು ಲೇಖಕರು ಹೇಳ್ತಾರೆ. ಅಂದರೆ ಬೇಕಾದಷ್ಟು ನೀರು, ನೀರು ಕಾಯಿಸುವ ಬಗೆ, ಕಾದ ನೀರಿಗೆ ರಾಗಿ ಹಿಟ್ಟನ್ನು ಹಾಕಿ ತಿರುವುವ ತಂತ್ರಗಾರಿಕೆ, ನಂತರ ಮುದ್ದೆಯನ್ನು ಕಟ್ಟುವಂಥ ನಯಗಾರಿಕೆ, ಇವೆಲ್ಲವೂ ಅನುಭವ ಅನುಭವದ ಕೈಗೆ ದಕ್ಕಿದ್ದು ಎನ್ನುವ ಮಾತನ್ನ ಲೇಖಕರು ಹೇಳುವುದನ್ನು ನಾವು ಗಮನಿಸಬೇಕಾಗತ್ತೆ. ಆ ನಂತರದಲ್ಲಿ ರಾಗಿಯ ಕುರಿತಾಗಿರುವಂಥ ಪ್ರಮುಖವಾದ ಮಾತು ಅಂತ ಹೇಳಿದ್ರೆ ಲಕ್ಷ್ಮಣಯ್ಯ ಅವರು ರಾಗಿಯ ಕುರಿತಾಗಿ ಮಾತನಾಡಬೇಕಾದ ಪ್ರಮುಖವಾದಂಥ ವ್ಯಕ್ತಿ ಅಂತ ಹೇಳಿದ್ರೆ ಡಾಕ್ಟರ್ ಸಿ ಎಚ್ ಲಕ್ಷ್ಮಣಯ್ಯ. ಇವರನ್ನ ನಾವು ರಾಗಿ ಲಕ್ಷ್ಮಣಯ್ಯ ಅಂತ ಹೇಳಿ ಕರೆಯುತ್ತಾರೆ. ಅವರು ಮೈಸೂರಿನ ಹಾರೋಹಳ್ಳಿಯವರು. ಈ ರಾಗಿ ಮೋಹಿ ರಾಗಿಯ ಕುರಿತಾಗಿ ಸಂಶೋಧನೆ ಮಾಡುವ ಜೊತೆಯಲ್ಲಿ ಜನಸಮುದಾಯದಲ್ಲಿ ಬೆಳೆಯುತ್ತಿದ್ದ ರಾಗಿಯ ಉತ್ಪಾದನೆಯನ್ನ ಅಧಿಕ ಮಾಡಲಿಕ್ಕೆ ಪ್ರಯತ್ನಪಟ್ಟು ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ತಳಿಗಳನ್ನು ತಂದು ರೈತರಿಗೆ ನೀಡಿ ಸಂಪರ್ಕ ಪದ್ಧತಿಯ ಮೂಲಕ ರೈತರಿಗೆ ರಾಗಿಯನ್ನು ಬೆಳೆಯುವ ಕೆಲಸವನ್ನು ಮಾಡಿದ್ರು. ಹೀಗಾಗಿ ರಾಗಿಯಲ್ಲಿ ಉತ್ಪಾದನೆಯಲ್ಲಿ ಹೆಚ್ಚಾಗಿದ್ರಿಂದ ರಾಗಿ ಕ್ರಾಂತಿ ಉಂಟಾಯಿತು. ಹೀಗೆ ರಾಗಿಯ ಕ್ರಾಂತಿಯನ್ನು ಸೃಷ್ಟಿಸಿದ ರಾಗಿ ಲಕ್ಷ್ಮಣಯ್ಯ ತನ್ನ ಇಳಿ ವಯಸ್ಸಿನಲ್ಲಿ ಆಪರೇಷನ್ಗೆ ಒಳಗಾಗಿದ್ರು. ಹೀಗೆ ಆಪರೇಷನ್ಗೆ ಒಳಗಾದಂಥ ರಾಗಿ ಲಕ್ಷ್ಮಣಯ್ಯ ವೈದ್ಯರಲ್ಲಿ ಕೇಳಿದ್ದು, ತಾನು ಬದುಕಿ ಬರುತ್ತೇನಾ ಅಂತ. ಹೀಗೆ ಬದುಕಿ ಬಾರದೆ ಹೋದರೆ ನನ್ನ ಕೊನೆಯ ಆಸೆ ಎಂದರೆ ನನ್ನ ಸಂಸ್ಕಾರ ಮಾಡುವಾಗ ನನ್ನ ಎದೆಯ ಮೇಲೆ ಒಂದು ಹಿಡಿ ರಾಗಿಯನ್ನು ಸುರಿಯಿರಿ ಎಂದು ತನ್ನ ಹೆಂಡತಿಗೆ ಹೇಳಿದರು. ಇಂಥ ರಾಗಿ ಲಕ್ಷ್ಮಣಯ್ಯ ಮೈಸೂರು ಭಾಗದಲ್ಲಿ ರಾಗಿಯ ಕುರಿತಾಗಿ ಮಾಡಿದ ಕ್ರಾಂತಿ ಅಪಾರ. ಈ ಎಲ್ಲ ನೆನಪುಗಳನ್ನು ಮಾಡುವಂಥ ಈ ಲೇಖನ ರಾಗಿ ಮುದ್ದೆಯ ಪರಿಚಯ, ರಾಗಿ ಮುದ್ದೆಯ ಕುರಿತಾದ ಪರಿಸರ, ಅದರ ಊಟ ಮಾಡುವಂಥ ಜನಸಮುದಾಯ, ಅದು ರೂಪಿಸುವ ಶಕ್ತಿ ಸಾಧ್ಯತೆಗಳನ್ನು ವಿದ್ಯಾರ್ಥಿಗಳಿಗೆ ಪರಿಚಯಿಸಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದೆ.